ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಸೌಜನ್ಯ ದಾರುಣವಾಗಿ ಅಂತ್ಯ ಕಂಡು ಹದಿಮೂರು ವರ್ಷ ಕಳೆದು ಹದಿನಾಲ್ಕನೇ ವರ್ಷದಲ್ಲಿದ್ದೀವಿ. ಆದರೆ ಅದಕ್ಕೆ ಕಾರಣರಾದವರು ಯಾರು ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿದ್ರು ಸಹ, ಎಲ್ಲರಿಗೂ ಗೊತ್ತಿದ್ರು ಸಹ ನಾವು ಕೊಂದವರು ಯಾರು ಅನ್ನುವಂತಹ ಪ್ರಶ್ನೆ ಕೇಳಿಕೊಂಡು ಕೂತಿದ್ದೀವಿ. ಕೊಂದವರು ಯಾರು ಅನ್ನೋದಕ್ಕೆ ಪ್ರಶ್ನೆಗಿಂತ ಮೊದಲೇ ಉತ್ತರಗಳು ಗೊತ್ತಿದ್ದಾವೆ. ಆದರೆ ಇಲ್ಲಿರುವಂತಹ ಕೈಲಾಗದ ಸರ್ಕಾರ, ಹೇಡಿ ಸರ್ಕಾರ, ಈ ಹಿಂದೆ ಇದ್ದಂತಹ ಹೇಡಿ ಸರ್ಕಾರಗಳು ಎಲ್ಲವೂ ಸೇರ್ಕೊಂಡು ಒಂದು ವ್ಯವಸ್ಥಿತ ಒಂದು ವ್ಯವಸ್ಥಿತ ರಿಪಬ್ಲಿಕ್ ಅನ್ನ ನಿರ್ಮಾಣ ಮಾಡಿಕೊಂಡಿರುವಂತಹ ಕೆಲವು ವ್ಯಕ್ತಿಗಳಿಗೆ ತಲೆಬಾಗಿ ಆ ಸೌಜನ್ಯ ಅನ್ನುವಂತಹ ಹೆಣ್ಣು ಮಗಳ ಸಾವಿಗೆ ನ್ಯಾಯ ಕೊಡಿಸೋದಕ್ಕೆ ಮನಸ್ಸು ಮಾಡ್ತಿಲ್ಲ, ಧೈರ್ಯ ತೋರಿಸ್ತಿಲ್ಲ, ಗುಲಾಮಗಿರಿ ಮಾಡ್ತಿದ್ದಾರೆ. ಇದರ ನಡುವೆ ಸೌಜನ್ಯ ವಿಚಾರವಾಗಿ ಎಲ್ಲರೂ ಅದ ಅವರದೇ ರೀತಿಯಲ್ಲಿ, ಅವರದೇ ದಾರಿಯಲ್ಲಿ ಯಾವೆಲ್ಲ ಹಾದಿಗಳು ಸಾಧ್ಯ ಇದೆಯೋ, ಯಾವೆಲ್ಲ ಮಾರ್ಗಗಳು ಸಾಧ್ಯ ಇದೆಯೋ, ಯಾವೆಲ್ಲ ಮಾಧ್ಯಮಗಳ ಮೂಲಕ ಸಾಧ್ಯ ಇದೆಯೋ ಆ ಎಲ್ಲ ಮಾರ್ಗಗಳ ಮೂಲಕವೂ ಮಾಧ್ಯಮಗಳ ಮೂಲಕವೂ ಸೌಜನ್ಯ ಪರವಾಗಿ ಧ್ವನಿ ಎತ್ತುವಂತಹ ಕೆಲಸವನ್ನ ಸಾಕಷ್ಟು ಜನ ಮಾಡ್ತಿದ್ದಾರೆ. ಅದರ ಭಾಗವಾಗಿ ಈಗ ಒಂದು ಹಾಡನ್ನ ಒಂದು ತಂಡ ಚಿತ್ರೀಕರಿಸಿ, ಅಂದ್ರೆ ಎ ಐ ಅನ್ನು ಬಳಸ್ಕೊಂಡು ಹೊರಬಿಟ್ಟಿದೆ. ಆ ಹಾಡು ನಾನು ನೋಡಿದಾಗ ಓಕೆ, ಇದು ಜನರಿಗೆ ತಲುಪಬೇಕಾದಂತಹ ಒಂದು ಹಾಡು, ಸೌಜನ್ಯ ಕುರಿತಾಗಿ ಸಾಹಿತ್ಯವೇ ಆಗಲಿ, ಅದು ತೋರಿಸಿರುವಂತಹ ರೀತಿ, ರೂಪಕಗಳು ಎಲ್ಲವೂ ಸಹ ಏನೋ ಒಂದನ್ನ ಜನರಿಗೆ ತಲುಪಬೇಕಾದಂತಹ ರೀತಿಯಲ್ಲಿದೆ, ಅವರ ಮನಸ್ಸನ್ನ ತಟ್ಟುವಂತಹ ರೀತಿಯಲ್ಲಿದೆ ಅನ್ನೋ ಕಾರಣಕ್ಕೆ ಆ ಹಾಡನ್ನ ನನ್ನ ಮಾತುಗಳ ನಂತರ ನಿಮ್ಮ ಇಲ್ಲಿ ಇದೇ ಚಾನೆಲ್ನಲ್ಲಿ ನೋಡಬಹುದು. ಆ ಹಾಡು ಬರುತ್ತೆ. ಅದಕ್ಕಿಂತ ಮೊದಲು ಅದಕ್ಕೆ ಪೀಠಿಕೆ ಕೊಡ್ತಾ ಇದ್ದೀನಿ ಅಷ್ಟೇನೆ. ಸೊ ಆ ಹಾಡನ್ನ ರಸಗಂಗೆ ಅನ್ನುವಂಥ ಒಂದು ತಂಡ ಮಾಡಿದೆ. ಅವರದೇ ಆದಂತಹ ಯೂಟ್ಯೂಬ್ ಚಾನಲ್ ಇದೆ. ನೀವು ಅವರ ಯೂಟ್ಯೂಬ್ ಚಾನಲ್ಗೆ ಹೋಗಿ ಸಹ ನೋಡಬಹುದು, ಅಥವಾ ಈಗ ನನ್ನ ಮಾತುಗಳು ಮುಗಿದ ತಕ್ಷಣ ಆ ಹಾಡು ಬರುತ್ತೆ, ಇಲ್ಲಿಯೂ ಸಹ ನೀವು ನೋಡಬಹುದು. ಅದರ ಜೊತೆಗೆ ಆ ಹಾಡನ್ನ ಬರೆದಿರುವಂತಹದ್ದು ಅಭಿಜಾತ ಅನ್ನುವಂಥವರು, ಅದನ್ನ ಸ್ವರ ಅನ್ನುವಂತಹ ಗಾಯಕಿ ಹಾಡಿದ್ದಾರೆ. ಅದರಲ್ಲಿ ಒಂದು ರೀತಿಯಾಗಿ ಸೌಜನ್ಯ ವಿಚಾರವಾಗಿ ಜನರಿಗೆ ಒಂದು ಸಂದೇಶವನ್ನು ಕೊಡುವ ಪ್ರಯತ್ನವನ್ನು ಮಾಡಿದ್ದಾರೆ. ಸೊ ದಯವಿಟ್ಟು ಆ ಹಾಡನ್ನು ನೋಡಿ, ಸಾಧ್ಯ ಆದರೆ ಅವರ ಚಾನಲ್ಗೂ ಹೋಗಿ ಆ ಹಾಡನ್ನು ನೋಡಿ, ಅವರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಸಗಂಗೆ ಅಂತ ಯೂಟ್ಯೂಬ್ ಚಾನಲ್. ಆ ಮೂಲಕ ಇಂತಹ ಪ್ರಯತ್ನಗಳಿಗೆ ನಾವು ಪ್ರೋತ್ಸಾಹ ಕೊಟ್ಟಂಗಾಗತ್ತೆ. ಮತ್ತು ಸೌಜನ್ಯ ಹೋರಾಟಕ್ಕೆ ಇವೆಲ್ಲವೂ ಸಹ ಇದೊಂದು ಐತಿಹಾಸಿಕ ಹೋರಾಟ. ಯಾವತ್ತಿದ್ರೂ ನ್ಯಾಯ ಸಿಕ್ಕೇ ಸಿಗುತ್ತೆ, ತಡ ಆಗಬಹುದು. ಆದರೆ ನ್ಯಾಯ ಸಿಕ್ಕ ದಿನ ಈ ಎಲ್ಲ ಸಣ್ಣ ಪುಟ್ಟ ಪ್ರಯತ್ನಗಳೆಲ್ಲವೂ ಸಹ ಪರಿಗಣನೆಗೆ ಬರ್ತವೆ. ಅಟ್ಲೀಸ್ಟ್ ನಮಗೊಂದು ಆತ್ಮತೃಪ್ತಿ ಇರುತ್ತೆ. ಈ ಗೆಲುವಿನಲ್ಲಿ ನಮ್ಮದೂ ಸಹ ಒಂದಷ್ಟು ಕೊಡುಗೆ ಇದೆ ಎನ್ನುವಂತಹ ಆತ್ಮತೃಪ್ತಿ ಉಳಿಯುತ್ತೆ. ಸೊ ಈ ಹಾಡನ್ನ ನೋಡಿ ಆ ತಂಡವನ್ನು ಪ್ರೋತ್ಸಾಹಿಸಿ. ನಮಸ್ಕಾರ.
ಸೌಜನ್ಯವಿರದ ಸಾಹುಕಾರರು, ಸೌಜನ್ಯವಿರದ ನಾಡ ದೊರೆಗಳು, ಸೌಜನ್ಯವಿರದ ವಾರ್ತಾಪಿ ಸುಳ್ಳುಗಳು, ಸೌಜನ್ಯವಿರದ ಕೊಬ್ಬಿದ ಕುಳಗಳು, ಸೌಜನ್ಯವಿರದ ಸರ್ಕಾರದ ಕೂಲಿಗಳು, ಸೌಜನ್ಯ ಕಳೆದುಕೊಂಡು ಸುಮ್ಮನಾದ ಜನಗಳು, ಜನಗಳು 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 ಜನಗಳು. ನೂರಾರು ಜನಕ್ಕಿಲ್ಲಿ ನೂರಾರು ಭಾವಗಳು, ಕೋಪತಾಪ ಮಾತುಗಳು, ನೀತಿ ಮರೆತ ರೂತಿಗಳು, ಮಾತು ಮೂಕಾದಂತ ಜನರ ಚಿತ್ತದ ಭಿತ್ತಿ, ಕತ್ತಲು ಮುತ್ತಿದಾಗ ಚಿತ್ತವು ಸೋತಿತ್ತಾಗ ಬದುಕಿಗೆ ದರಿ ಮಾರಿಕೊಂಡ ಆತ್ಮ ಮೆಲ್ಲನೆದ್ದು ಬಂದು ಎದೆಗೆ ಪಿಸುಗುಟ್ಟುವುದು. ಕೊಂದಿರಲ್ಲೋ ನೀವು ನನ್ನ, ಕೊಂದುಕೊಂಡಿರಿ ನಿಮ್ಮ ಸೌಜನ್ಯವನ್ನ, ಕೊಂದುಕೊಂಡಿರಿ ನಿಮ್ಮ ಸೌಜನ್ಯವನ್ನ, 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 ಸೌಜನ್ಯವನ್ನ. ಹೂವಾಗಿದ್ದೆ ನಾನು, ಸವಿಯಾಗಿದ್ದೆ ನಾನು, ಸರವಾಗಿದ್ದೆ ನಾನು, ಸೊಗಸಾಗಿದ್ದೆ ನಾನು. ದಿನ ಬೆಳಗು ನಿಮ್ಮನ್ನು ನಾನೇನೆ ಕಾದಿದ್ದೆ. ಕತ್ತಿ ಎತ್ತಿರುವ ಕೂಳರ ಎದೆಯೊಳಗೂ ಬೆಳಕಾಗಿ ಉರಿದದ್ದೇ ನಾನು, ಅವರ ಕತ್ತಿ ಹಿಡಿದದ್ದೇ ನಾನು. ಕೊಂದಿರಲ್ಲೋ ಸೌಜನ್ಯವನ್ನ, ಕೊಂದಿರಲ್ಲೋ ಸೌಜನ್ಯವನ. ನೋವು ನುಂಗತ ನಿಮ್ಮ ಒಡಲೊಳಗೆ ಹೊತ್ತಾಗ, ಕಿತ್ತು ಎಸೆಯುವಂತ ಸಿಟ್ಟು ತಾಯಿಗೆ ಆದ ಅವಳನ್ನು ತಡೆದೆತ್ತೆ ನಾನು. ನಿಮ್ಮ ಭೂಮಿಗೆ ಬರಗೊಟ್ಟವಳು ನಾನು. ಹಣದ ತಿಮಿರಿನಲ್ಲಿ ನೆಣವು ಹೆಚ್ಚಾದಾಗ, ತಮ್ಮತನವ ಮಾರಿಕೊಳ್ಳಲು ಜನಸಾಲು ನಿಂತಾಗ, ನನ್ನ ಹಿಡಿದು ಕೈಯ ಮುರಿದು ಕುರುಳ ಹಿಡಿದು ಸರುರ ನೆಲೆದು ಹುರಿದು ತಿಂದು ಎಸೆದು ಹೋದ ಅಕ್ರಂದನಕ್ಕೆ ಕರಗದಾದ ಕಣ್ಣೀರಿಗೂ ಮರುಗದಂತೆ ಕುಂದಿರಲ್ಲೋ ಸೌಜನ್ಯವನ್ನ, ಕುಂದಿರಲ್ಲೋ ಸೌಜನ್ಯವನ್ನ, ಕುಂದಿರಲ್ಲೋ ಸೌಜನ್ಯವನ್ನ. ಕೊಂದವರಾರು ಇಲ್ಲಾರ, ಕಾದರಲು ಸತ್ತಿಹೆ ನಾನು ಜೋ. ಯಾರು ಕೊಲ್ಲದೇನೆ ಟಾಲಾಗಿ ಸತ್ತವರು. ಹುಟ್ಟಿ ಬರುವೆ ನಾನು ಮನೆ ಮನೆಯೊಳಗೆ, ಎದೆ ನಿರೊಳಗೆ, ಉಸಿರು ಉಸಿರಿನೊಳಗೂ, ಗಿಡದ ಬೇರು ಪಚ್ಚೆ ಪೈರು, ಮರದ ಹಣ್ಣು ರುಚಿಯಲೊಳಗೂ, ಸುಳಿವ ಗಾಲಿ ಶಿಕುಟದೊಳಗೂ, ಜಗದ ಹಣೆಯ ಗನ್ನಿನೊಳಗೂ, ಬೆಂಕಿಯಂತೆ ಬೂದಿಯಂತೆ ಪಡೆಯಂತೆ ಕೊರ ಕೀರ್ತಿಯಂತೆ ನಿಮ್ಮೆದುರು ನಿಲ್ಲುವೆನು ನಾನು. ಪ್ರಜರ ಬೆಳಕೆಡಲ್ಲಿ ನೀವು ಕರಗಿ ಹೋಗುವಿರಿ, ಕುರುಹು ಇರದ ಸಾಗುವಿರಿ. ಇತಿಹಾಸದ ಪುಟಗಳಲ್ಲಿ.
ಮುಖವಾಡದಿ ಮೆರೆದರು. ಮನ್ನ ಜನರ ಎದೆಗಳಲ್ಲಿ ಹಣದಂತೆ ಕೊಳೆಲುವಿರಿ. ಸೌಜನ್ಯಕ್ಕೆ ಸಾವಿಲ್ಲ, ಸೌಜನ್ಯಕ್ಕೆ ಸಾವಿಲ್ಲ, ಸೌಜನ್ಯಕ್ಕೆ ಸಾವಿಲ್ಲ, ಸೌಜನ್ಯಕ್ಕೆ ಸಾವಿಲ್ಲ.